ಕಳಿಸಿ ಬಿದ್ದಿದೆ ಸಮಾಜವಾದಿ ಅಂತ ನಾನು ಪ್ರಾಮಾಣಿಕ ರಾಜಕಾರಣ ಮಾಡಿದ್ದೇನೆ ಭ್ರಷ್ಟಾಚಾರ ಎಲ್ಲೂ ಇಲ್ಲ ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಬಂದಿದ್ರಲ್ಲ ಮುಖ್ಯಮಂತ್ರಿಗಳು ಅವರ ಬಣ್ಣ ಬಯಲಾಗಿದೆ ಮುಖವಾಡ ಕಳಚಿದೆ ಅದಕ್ಕಾಗಿ ಇವತ್ತು ಭ್ರಷ್ಟ ಒಂದು ಸರ್ಕಾರ ಇವತ್ತು ವಾಲ್ಮೀಕಿ ಆದರೆ ನೀವು ಇಲ್ಲಿವರೆಗೆ ಯಾಕೆ ಸುಮ್ಕೋತೀರಿ ನಿಮ್ಮ ಹಣಕಾಸು ಇಲಾಖೆ ಅವೆಲ್ಲ ಫೈಲು ಇವತ್ತು ಯಾವುದೋ ಒಂದು ಅಕೌಂಟ್ ನಲ್ಲಿ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ನಲ್ಲಿ ಹಣ ವಿಡ್ರಾ ಆಗ್ತದಂದ್ರೆ ಬೇರೆ ಅಕೌಂಟ್ಗೆ ಜಮಾ ಆಗ್ತದೆ ಅದೆಲ್ಲವೂ ಫೈನಾನ್ಸ್ ಇಲಾಖೆಗೆ ಬಂದೇ ಬರ್ತದೆ ಹಂಗ ಅಲ್ಲಿ ಅಧಿಕಾರಿಗಳು ಏನ್ ಮಾಡಿದ್ರು ಇದಕ್ಕೆ ಯಾಕೆ ಕ್ವಶನ್ ಮಾಡಿಲ್ಲ ಮುಖ್ಯಮಂತ್ರಿಗಳ ಕಡೆ ಫೈಲ್ ಬರ್ತದೆ ಅವರು ಯಾಕೆ ಕ್ವಶನ್ ಮಾಡ್ಲಿಲ್ಲ ಹಂಗ ನಿಮ್ದು ಇನ್ವಾಲ್ವ್ ಇದ್ರು ಇನ್ವಾಲ್ವ್ ಇಲ್ದಿದ್ರೆ ನಿಮ್ ಗಮನಕ್ಕೆ ಬರ್ದೇ ಇದ್ರೆ ಇದೆಲ್ಲಾ ನಡೀಲಿಕ್ಕೆ ಸಾಧ್ಯ ಇಲ್ಲ ನೂರಾರು ಕೋಟಿ ಎಲೆಕ್ಷನ್ ಬಂದಿತ್ತು ಎಲೆಕ್ಷನ್ಗೆ ಹಣ ಬೇಕಾಗಿತ್ತು ಯಾರೋ ಮಂತ್ರಿಗಳು ಎಸ್ ಸರ್ ಇಲ್ಲಿಂದ ಬರ್ತದ ಹಣ ಅಂತಂದ್ರೆ ಎಸ್ ಅಂತ ಒಪ್ಪಿ ಕೊಟ್ಟಿರಿ ನೀವು ಸುಮ್ನೆ ಇದ್ರಿ ನೀವು ನೋಡ್ರಿ ಗಮ ಮುಖ್ಯಮಂತ್ರಿ ಗಮನಕ್ಕೆ ಬರದ ಸಾಧ್ಯನೆಲ್ಲ ಆಗ್ಲಿಕ್ಕೆ ಒಂದು ಎಲ್ಲ ಒಂದು ಹತ್ತು ಕೋಟಿ ಬಿಡುಗಡೆ ಮಾಡ್ಬೇಕು ನಾನೇ ನೋಡಿದಿನಿ ಯಾವ್ದಾದ್ರು ಪ್ರಾಜೆಕ್ಟ್ ಒಂದು ಹತ್ತು ಕೋಟಿ ಬಿಡುಗಡೆ ಮಾಡ್ಬೇಕಂದ್ರೆ ಹಣಕಾಸು ಇಲಾಖೆ ಹತ್ತು ಸಲ ಅಡ್ಡಾಡಿದೀನಿ ನಾನೇ ಅಲ್ಲಿ ಒಪ್ಪಿಗೆ ಇಲ್ದೇನೆ ಯಾವ ಹತ್ತು ಕೋಟಿ ಹಣಾನು ಬಿಡುಗಡೆ ಆಗೋದಿಲ್ಲ ಅಂತಾದನ್ನೇ ಇವತ್ತು ನೂರಾರು ಕೋಟಿ ಹಣ ಬಿಡುಗಡೆ ಆಗ್ತದೆ ಹಣಕಾಸು ಇಲಾಖೆ ಇದು ಸುಮ್ ಕೈ ಕೈಟ್ ಕುಂದಿರ್ತಾರಂತಂದ್ರೆ ಇದ್ರಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಅವ್ರ ನಾಲೇಜ್ ಎಲ್ಲ ಇದೆ ಇದೆಲ್ಲ ನೋಡ್ರಿ ಬಣ್ಣದನ್ನ ರಾಜಕಾರಣ ಮಾಡಿದ್ ಯಾರೇ ಮಾಡೋದು ಅದಕ್ಕಾಗಿ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತೀನಿ ನಾನು ಈಗ ಇಡೀ ಆದ್ಮೇಲೆ ಹೊಸ ಹೊಸ ವಿಚಾರ ಮಾಡಿ ಅದಕ್ಕಾಗಿ ನಾನು ಹೇಳ್ತಾ ಇರೋದು ಸಿಬಿಐ ತನಿಖೆ ಕೊಡಿ ಅವಾಗೆಲ್ಲ ನಿಜಾಂಶ ಹೊರಗೆ ಬರ್ತದೆ ಸಿದ್ದರಾಮಯ್ಯ ಬಣ್ಣ ಬೈಲಾಗ್ತದೆ ಡೆಫಿನೆಟ್ಲಿ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಹೋರಾಟ ಪ್ರಾರಂಭ ಮಾಡಿದೆ ಒಂದು ತಾರ್ಕಿಕ ಅಂತ್ಯ ಮುಟ್ಟುವವರೆಗೆ ಈ ಹೋರಾಟವನ್ನು ನಮ್ಮದ್ದು ಅಸ್ತು